ಹಾಯ್ ಹಲೋ ಸ್ನೇಹಿತರೆ, welcome back to Shubha channel. March ಎಂಟನೇ ತಾರೀಕು ನಮಗೆ Mahashivratri ಹಬ್ಬ ಇದೆ ಸ್ನೇಹಿತರೆ. ಅದರಲ್ಲೂ ಶುಕ್ರವಾರ ತುಂಬಾ ವಿಶೇಷ. ಹಾಗಾಗಿ ಶುಕ್ರವಾರ ಶಿವ, ಗಣಪತಿ, ಮಹಾಲಕ್ಷ್ಮಿಗೆ ತುಂಬಾ ಪ್ರಿಯವಾದ ದಿನ. ಅದರಲ್ಲೂ ಶಿವರಾತ್ರಿ ದಿನ ನಾವು ಮುಖ್ಯ ದ್ವಾರಕ್ಕೆ ಈ ವಸ್ತುವನ್ನು ಕಟ್ಟೋದ್ರಿಂದ ಮನೆಯಲ್ಲಿ ನಕಾರಾತ್ಮಕ ಶಕ್ತಿಯನ್ನು ರಕ್ಷಿಸುತ್ತದೆ ಮತ್ತು ಸಕಾರಾತ್ಮಕ ವಾತಾವರಣ ಕೂಡ ಸೃಷ್ಟಿಯಾಗುತ್ತೆ. ಹೇಗೆ ಮಾಟ, ಮಂತ್ರ, ದೋಷ, ದೃಷ್ಟಿ ದೋಷ ಏನೇ ಆಗಿದ್ರು ಸ್ನೇಹಿತರೆ, ಇದೆಲ್ಲವನ್ನು ತೆಗೆದುಹಾಕುವಂಥ ಶಕ್ತಿ ಈ ವಸ್ತುಗಿದೆ. ಹಾಗಾಗಿ ಈ ಒಂದು ವಸ್ತುವನ್ನು ನೀವು ಶುಕ್ರವಾರ ಸಾಯಂಕಾಲ ಐದು ಗಂಟೆಯಿಂದ ಎಂಟು ಗಂಟೆ ಒಳಗಡೆ ನಿಮ್ಮ ಮನೆ ಬಾಗಿಲಿಗೆ ಕಟ್ಟಬೇಕಾಗತ್ತೆ. ಈ ರೀತಿ ಕಟ್ಟೋದ್ರಿಂದ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ಅನ್ನೋದು ಬರುತ್ತೆ. ಹಾಗೆಯೇ ವರ್ಷ ಪೂರ್ತಿ ನಿಮಗೆ ಹಣದ ಕೊರತೆ ಕೂಡ ಇರಲ್ಲ. ಹಾಗಾಗಿ ಇದು ಯಾವ ವಸ್ತು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. ಮನೆಯ ಮುಖ್ಯ ದ್ವಾರಕ್ಕೆ ಯಾವ ಒಂದು ವಸ್ತುವನ್ನು ಕಟ್ಟಬೇಕು ನಾವು ಶುಕ್ರವಾರ, ಅದರಲ್ಲೂ Mahashivratri ಯ ದಿನ ಯಾವ ಒಂದು ವಸ್ತುವನ್ನು ಕಟ್ಟಬೇಕು ಅನ್ನೋದಾದರೆ ವೀಳ್ಯದೆಲೆಯ ತೋರಣವನ್ನು ಕಟ್ಟಬೇಕು ಸ್ನೇಹಿತರೆ. ಮನೆಯ ಮುಖ್ಯ ದ್ವಾರದಲ್ಲಿ ತೋರಣ ಹಾಕೋದಕ್ಕೆ ವಿಶೇಷನೇ ಮಹತ್ವ ಇದೆ. ಅದರಲ್ಲೂ ನಾವು ವೀಳ್ಯದೆಲೆ ತೋರಣ ಒಂದು ರೀತಿಯ ವಿಶೇಷ ಅಂತಲೇ ಹೇಳ್ಬೋದು. ಹಾಗಾಗಿ ಮನೆಯ ಮುಖ್ಯ ದ್ವಾರಕ್ಕೆ ವೀಳ್ಯದೆಲೆ ತೋರಣವನ್ನು ಕಟ್ಟೋದರ ಪ್ರಯೋಜನ ಆಗ್ಬೋದು. ಹಾಗೆಯೇ ನೀವು ವೀಳ್ಯದೆಲೆ ತೋರಣವನ್ನು ಕಟ್ಟುವ ವಿಧಾನ ಆಗ್ಬೋದು, ಅದರ ಮಹತ್ವ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಹಿಂದೂ ಧರ್ಮದ ಹೆಚ್ಚಿನ ಮನೆಗಳಿಗೆ ಮುಖ್ಯ ದ್ವಾರದ ಮೇಲೆ ನಾವು ಮಾವಿನ ಎಲೆಯ ತೋರಣವನ್ನು ನೋಡ್ಬೋದು. ಆದರೆ ಹಿಂದೂ ಸಂಸ್ಕೃತಿಯಲ್ಲಿ ಆಳವಾಗಿ ಬೇರಿರುವ ಪ್ರಾಚೀನ ಮತ್ತು ಸಾಂಪ್ರದಾಯಿಕ ಆಚರಣೆಯಾದ ಧಾರ್ಮಿಕ ದೃಷ್ಟಿಕೋನದಿಂದ ನಾವು ಮುಖ್ಯ ದ್ವಾರದಲ್ಲಿ ವೀಳ್ಯದೆಲೆ ತೋರಣವನ್ನು ಇರಿಸೋದ್ರಿಂದ ಮನೆಯಲ್ಲಿ ಧನಾತ್ಮಕ ಶಕ್ತಿಯು ನೆಲೆಸುತ್ತೆ ಸ್ನೇಹಿತರೆ, ಮತ್ತು ಆತ್ಮದ ಮಂಗಳಕರ ಪ್ರವೇಶವನ್ನು ಆಶೀರ್ವದಿಸುತ್ತೆ. ಈ ಪದ್ಧತಿ ಭಾರತೀಯ ಸಂಸ್ಕೃತಿಯಲ್ಲಿ ಪ್ರಾಚೀನ ಕಾಲದಿಂದಲೂ ಕೂಡ ಪ್ರಚಲಿತ ಆಗುತ್ತೆ. ಹಾಗೆಯೇ ಧಾರ್ಮಿಕ ಮತ್ತು ಸಾಮಾಜಿಕ ಬೆಂಬಲವನ್ನು ಕೂಡ ಹೊಂದಿದೆ. ಇನ್ನು ಮನೆಯ ಮುಖ್ಯ ದ್ವಾರದಲ್ಲಿ ವೀಳ್ಯದೆಲೆ ತೋರಣವನ್ನು ಕಟ್ಟೋದ್ರಿಂದ ಮನೆಯಲ್ಲಿ ನಕಾರಾತ್ಮಕ ಶಕ್ತಿಯನ್ನು ರಕ್ಷಿಸುತ್ತದೆ ಮತ್ತು ಹಾಗೆಯೇ ಸಕಾರಾತ್ಮಕ ವಾತಾವರಣವನ್ನು ಕೂಡ ಸೃಷ್ಟಿಸುತ್ತೆ. ಇದೇ ಅಲ್ಲದೆ ಧಾರ್ಮಿಕ ಆರಾಧನೆಯ ಪ್ರಮುಖ ಅಂಶವನ್ನು ಕೂಡ ಪ್ರತಿಬಿಂಬಿಸುತ್ತೆ ಸ್ನೇಹಿತರೆ. ಮತ್ತು ಕುಟುಂಬ ಸದಸ್ಯರ ನಡುವೆ ಐಕ್ಯತೆ ಮತ್ತು ಸಹೋದರತ್ವವನ್ನು ಕೂಡ ಉತ್ತೇಜಿಸುತ್ತೆ. ಇನ್ನು ಸಾಮಾಜಿಕವಾಗಿ ಈ ಅಭ್ಯಾಸದ ಮೂಲಕ ಅತ್ಯಂತ ಉತ್ಸಾಹಭರಿತ ಮತ್ತು ಸಾಮೂಹಿಕ ಆಚರಣೆಗಳು ಕೂಡ ಆಯೋಜಿಸಲಾಗುತ್ತೆ. ಅದರ ಮೂಲಕ ಸಮಾಜದ ಸದಸ್ಯರ ಆತ್ಮದೊಂದಿಗೆ ಪರಸ್ಪರ ಸಂಪರ್ಕವನ್ನು ಕೂಡ ಆನಂದಿಸುತ್ತೆ. ಹೀಗಾಗಿ ವೀಳ್ಯದೆಲೆಯ ತೋರಣವನ್ನು ಮುಖ್ಯ ದ್ವಾರದಲ್ಲಿ ಕಟ್ಟೋದ್ರಿಂದ ಅಪಾರ ಧಾರ್ಮಿಕ ಮಹತ್ವ ಮತ್ತು ಸಾಮಾಜಿಕ ಸಂಸ್ಕೃತಿಯ ಬೆಂಬಲವನ್ನು ಕೂಡ ಹೊಂದಿರುತ್ತೆ. ಇನ್ನು ಮನೆಯ ಮುಖ್ಯ ದ್ವಾರದಲ್ಲಿ ನಾವು ವೀಳ್ಯದೆಲೆ ತೋರಣವನ್ನು ಹಾಕೋದ್ರಿಂದ ಆಗುವ ಪ್ರಯೋಜನಗಳೇನು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ.
ವೀಳ್ಯದೆಲೆಯು ಶಿವ, ಗಣಪತಿ ಮತ್ತು ಹಾಗೆಯೇ ಲಕ್ಷ್ಮಿಗೆ ಪ್ರಿಯ ಅಂತಲೇ ಹೇಳ್ಬೋದು. ಹಾಗಾಗಿ ಮುಖ್ಯ ದ್ವಾರದಲ್ಲಿ ವೀಳ್ಯದೆಲೆ ಇಡೋದ್ರಿಂದ, ವೀಳ್ಯದೆಲೆ ತೋರಣವನ್ನು ಹಾಕೋದ್ರಿಂದ ಮನೆಗೆ ಸಂತೋಷ, ಸಮೃದ್ಧಿ ಮತ್ತು ಧನಾತ್ಮಕ ಶಕ್ತಿ ಬರುತ್ತೆ. ಕೆಟ್ಟ ಕಣ್ಣು ದೃಷ್ಟಿ ಆಗ್ಬೋದು, ದೋಷ ಆಗ್ಬೋದು ಮತ್ತು ನಕಾರಾತ್ಮಕ ಶಕ್ತಿಯಿಂದ ಕೂಡ ಮನೆಯನ್ನು ರಕ್ಷಿಸಲು ಇದು ಸಹಾಯ ಕೂಡ ಮಾಡುತ್ತೆ. ಇನ್ನು ಹಬ್ಬಗಳು ಮತ್ತು ಶುಭ ಸಂದರ್ಭಗಳಲ್ಲಿ ನಾವು ವೀಳ್ಯದೆಲೆ ತೋರಣವನ್ನು ವಿಶೇಷವಾಗಿ ಮಂಗಳಕರವೆಂದು ಕೂಡ ಪರಿಗಣಿಸ್ತೀರಿ ಸ್ನೇಹಿತರೆ. ಹಾಗಾಗಿ ಈ ಸರಿ ಬಂದಿರುವಂತಹ ಶಿವರಾತ್ರಿ ಹಬ್ಬ ನಮಗೆ ಶುಕ್ರವಾರ ಬಂದಿದೆ ಸ್ನೇಹಿತರೆ. ಈ ದಿನ ನಾವು ಸಾಯಂಕಾಲ ಯಾವ ರೀತಿಯಾಗಿ ತೋರಣ ಕಟ್ಟಬೇಕು, ಎಷ್ಟು ಎಲೆಯನ್ನು ನಾವು ತೋರಣಕ್ಕೆ ಬಳಸ್ಕೊಂಡು ನಾವು ತೋರಣವನ್ನು ಕಟ್ಟಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ತೋರಣಕ್ಕೆ ನಾವು ಹನ್ನೊಂದು ವೀಳ್ಯದೆಲೆನ ತೊಗೊಬೇಕಾಗತ್ತೆ ಸ್ನೇಹಿತರೆ. ಅದರಲ್ಲೂ ಚೆನ್ನಾಗಿರುವಂಥ ವೀಳ್ಯದೆಲೆನ ತಗೊಳ್ಳಿ, ಎಲ್ಲೂ ತೂತು ಆಗಿರಬಾರ್ದು, ಅರ್ದಿರಬಾರ್ದು. ಈ ಥರದ ವೀಳ್ಯದೆಲೆನ ನೋಡಿಕೊಂಡು ನೀವು ತೊಗೊಬೇಕಾಗತ್ತೆ. ಅದರ ತೊಟ್ಟು ಸ್ವಲ್ಪ ಉದ್ದ ಇರಬೇಕು. ನಾವು ಯಾಕೆ ಅಂತಂದರೆ ಅದನ್ನು ದಾರದಲ್ಲಿ ಕಟ್ಟಬೇಕಲ್ಲ, ಹಾಗಾಗಿ ಸ್ವಲ್ಪ ತೊಟ್ಟು ಉದ್ದ ಇರೋ ರೀತಿಯಾಗಿ ನೀವು ನೋಡ್ಕೊಬೇಕಾಗತ್ತೆ. ಇನ್ನು ನಾವು ಮಾರ್ಕೆಟಿಂದ ಅಥವಾ ನಾವು ಅಂಗಡಿಯಿಂದ ನಾವು ವೀಳ್ಯದೆಲೆ ತಂದ ಮೇಲೆ ಅದನ್ನು ಸ್ವಲ್ಪ ನೀವು ಒಂದು ಬಟ್ಟೆನ ತೇವ ಮಾಡಿಕೊಂಡು ವೆಟ್ ಮಾಡಿಕೊಂಡು ಅದನ್ನು ನೀಟಾಗಿ ಒರೆಸ್ಬೇಕಾಗತ್ತೆ. ಬ್ಯಾಕ್ ಸೈಡು ಮತ್ತು ಫ್ರಂಟಲ್ಲಿ ಕೂಡ ನೀಟಾಗಿ ಒರೆಸಿ ಅದಕ್ಕೆ ಅರಿಶಿನ ಮತ್ತು ಗಂಧವನ್ನು ಮಿಕ್ಸ್ ಮಾಡಿಕೊಂಡು ನಾನಿಲ್ಲಿ ಬಟ್ಟೆ ಇಟ್ಟು ತೋರಿಸಿದ್ದೀನಲ್ಲ, ಈ ರೀತಿಯಾಗಿ ನೀವು ಬಟ್ಟೆ ಇಟ್ಕೋಬೇಕಾಗತ್ತೆ. ಅದ್ರ ಬ್ಯಾಕ್ ಸೈಡ್ ಕೂಡ ಇಟ್ಕೊಬೇಕು ಸ್ನೇಹಿತರೆ, ಎರಡೂ ಕಡೆಯೂ ಇಟ್ಕೊಬೇಕಾಗತ್ತೆ. ಹಾಗೆಯೇ ಇಟ್ಕೊಂಡು ಅದರ ಮೇಲೆ ಕುಂಕುಮವನ್ನು ನೀವು ಇಟ್ಕೊಬೇಕಾಗತ್ತೆ. ನಂತರ ನೀವು ಒಂದು ಬಿಳಿ ದಾರವನ್ನು ಸ್ವಲ್ಪ ಬೌಲಲ್ಲಿ ಅರಿಶಿನ ಹಾಕ್ಕೊಂಡು ಅರಿಶಿನದ ನೀರು ಮಾಡಿಕೊಂಡು ನೀವು ಅದನ್ನು ಅರಿಶಿನದ ದಾರವನ್ನು ಮಾಡ್ಕೊಬೇಕಾಗತ್ತೆ. ನಂತರ ನೀವು ಆ ಏನು ವೀಳ್ಯದೆಲೆ ತೊಟ್ಟಿರುತ್ತಲ್ಲ ಅದನ್ನು ಹೂವು ಕಟ್ಟೋ ರೀತಿಯಾಗಿ ಆಗಲಿ, ಅಥವಾ ನೀವು ಮಾಮೂಲಿ ನಿಮ್ಗೆ ಹೂವು ಕಟ್ಟೋಕ್ಕೆ ಬರಲಿಲ್ಲ ಅಂದರೆ ಮಾಮೂಲಿ ಗಂಟು ಹಾಕ್ತಾರಲ್ಲ ಆ ರೀತಿ ಆಗಲಿ, ಹನ್ನೊಂದು ಎಲೆಯನ್ನು ನೀವು ಈ ರೀತಿಯಾಗಿ ಗಂಟು ಹಾಕಬೇಕಾಗತ್ತೆ. ಗಂಟು ಹಾಕಿದ ನಂತರ ಈ ವೀಳ್ಯದೆಲೆ ಹಾರವನ್ನು ನೀವು ತೊಗೊಂಡೋಗಿ ಈಶ್ವರನ ಮುಂದೆ, ಅಂದರೆ ನೀವು ಶಿವರಾತ್ರಿ ಹಬ್ಬದ ದಿನ ನಿಮಗೆ ಈಶ್ವರನ ವಿಗ್ರಹ ಆಗಲಿ ಅಥವಾ ನಿಮಗೆ ಈಶ್ವರನ ಫೋಟೋ ಇರುತ್ತಲ್ವ, ಆ ಫೋಟೋದ ಮುಂದೆ ನೀವು ಈ ಹಾರವನ್ನು ಇಟ್ಟು ನೀವು ಬೇಡ್ಕೊಬೇಕಾಗತ್ತೆ. ನಿಮಗೇನು ಕಷ್ಟ ಇದೆ, ಕಷ್ಟವನ್ನೆಲ್ಲ ಈಶ್ವರನ ಮುಂದೆ ನೀವು ಒಂದು ತಟ್ಟೆಯಲ್ಲಿ ನೀವು ಆ ಹಾರವನ್ನು ಇಟ್ಟು ನೀವು ಬೇಡ್ಕೊಬೇಕಾಗತ್ತೆ. ನನಗೆ ಒಳ್ಳೇದು ಮಾಡಪ್ಪ, ನಮ್ಮ ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿ ಇರಲಿ, ನಮ್ಮ ಮಧ್ಯ ಅಂಡರ್ಸ್ಟ್ಯಾಂಡಿಂಗ್ ಅನ್ನೋದು ಚೆನ್ನಾಗಿರಲಿ, ಅಪ್ಪ ಅಮ್ಮ ಆಗ್ಬೋದು, ಮಕ್ಕಳು ಆಗ್ಬೋದು, ಸಹೋದರರಾಗ್ಬೋದು, ಸಹೋದರಿಯರಿ ಆಗ್ಬೋದು, ಎಲ್ಲರ ಮಧ್ಯೆ ಅಂಡರ್ಸ್ಟ್ಯಾಂಡಿಂಗ್ ಅನ್ನೋದು ಚೆನ್ನಾಗಾಗಲಿ, ಒಬ್ಬರ ಕಷ್ಟಕ್ಕೆ ಒಬ್ಬರು ನಿಲ್ಲುವಂತಹ ಆಗಲಿ ಅಂತ ನೀವು ಈಶ್ವರನ ಹತ್ರ ಎಲ್ಲವನ್ನೂ ನೀವು ಹೇಳ್ಕೊಬೇಕಾಗತ್ತೆ. ಹೇಳ್ಕೊಂಡು ನೀವು ಅಲ್ಲೇ ಒಂದು ಐದು ನಿಮಿಷ ಕೂತ್ಕೊಂಡು ಈಶ್ವರನ ಹತ್ರ ನೀವು ಓಂ ನಮಃ ಶಿವಾಯ ಅಂತ ನೂರ ಎಂಟು ಸಾರಿ ಜಪಮಾಲೆ ಇದ್ದರೆ ಜಪಮಾಲೆಯಲ್ಲಿ ನೂರ ಎಂಟು ಮಣಿ ಇರುತ್ತೆ ಸ್ನೇಹಿತರೆ. ಆ ಜಪಮಾಲೆನ ಇಟ್ಕೊಂಡು ನೀವು ನೂರ ಎಂಟು ಸಾರಿ ಓಂ ನಮಃ ಶಿವಾಯ ಅಂತಲೂ ಹೇಳ್ಬೋದು. ಇಲ್ಲ ಅಂತಂದರೆ ನಿಮಗೆ ಜಪಮಾಲೆ ಇರಲಿಲ್ಲ ಅಂದರೆ ನೀವು ಕೌಂಟ್ ಮಾಡಿಕೊಂಡು ಕೂಡ ನೂರ ಎಂಟು ಸಾರಿ ಹೇಳ್ಬೋದು. ಈ ರೀತಿ ಹೇಳಿದ ನಂತರ ನೀವು ಆ ಮಾ ಏನು ನೀವು ತೋರಣ ಮಾಡಿರ್ತೀರಲ್ಲ ವೀಳ್ಯದೆಲೆ ತೋರಣ, ಆ ತೋರಣವನ್ನು ಮೇನ್ ಡೋರ್ ಹೊರಗಡೆ ಕಟ್ಟಬೇಕಾಗುತ್ತೆ. ನಾವು ಈಗ ಮಾವಿನ ಎಲೆಯ ತೋರಣ ಕಟ್ತೀರಲ್ಲ ಸ್ನೇಹಿತರೆ, ಅದೇ ರೀತಿಯಾಗಿ ನೀವು ಹನ್ನೊಂದು ವೀಳ್ಯದೆಲೆಯ ತೋರಣವನ್ನು ಕಟ್ಟಬೇಕಾಗತ್ತೆ. ತೋರಿಸ್ತಾ ಇದ್ದೀನಿ ಅಲ್ಲ ಸ್ನೇಹಿತರೆ, ಬಾಗಿಲಿಂದ ಹೊರಗಡೆ ಅಂದರೆ ನೀವು ಮಾವಿನ ಎಲೆಯ ತೋರಣ ಹೇಗೆ ಕಟ್ತೀರಾ ಅದೇ ರೀತಿಯಾಗಿ ನೀವು ಈ ವೀಳ್ಯದೆಲೆ ತೋರಣವನ್ನು ಕಟ್ಟಬೇಕಾಗತ್ತೆ. ಕಟ್ಟಿ ನೀವು ಶುಕ್ರವಾರ ಕಟ್ಟಿರ್ತೀರ, ಅದು ಯಾವತ್ತು ಒಣಗುತ್ತೋ ಆ ದಿನ ನೀವು ತೆಗೆದು ಅದನ್ನು ಯಾವುದಾದ್ರೂ ಗಿಡಕ್ಕೆ ಅಥವಾ ಹರಿಯೋ ನೀರಿಗೆ ಹಾಕಬೇಕಾಗತ್ತೆ. ಇನ್ನು ನೀವು ಈ ಶುಕ್ರವಾರ ಕಟ್ಟೋಕ್ಕಾಗಲಿಲ್ಲ, ಹೊರಗಡೆ ಇದ್ದೀನಿ, ನೆಕ್ಸ್ಟ್ ಯಾವಾಗ ಕಟ್ಬೋದು ಈ ರೀತಿಯಾಗಿ ಅನ್ನೋದಾದರೆ ನೀವು ಮಹಾಲಕ್ಷ್ಮಿಯನ್ನು ಶುಕ್ರವಾರ ನೆಕ್ಸ್ಟ್ ಶುಕ್ರವಾರನೂ ಪೂಜೆ ಮಾಡಿ. ನೀವು ಶುಕ್ರವಾರ ಶುಕ್ರವಾರನೂ ಈ ರೀತಿಯಾಗಿ ಕಟ್ಬೋದು. ಈ ಶುಕ್ರವಾರ ಕಟ್ಟಿರ್ತೀರ, ನೆಕ್ಸ್ಟ್ ಶುಕ್ರವಾರ ತೆಗೆದುಬಿಟ್ಟು ಇದನ್ನು ಮತ್ತು ನೀವು ಇದೇ ರೀತಿಯಾಗಿ ಮಹಾಲಕ್ಷ್ಮಿ ಫೋಟೋ ಮುಂದೆ ಆಗಲಿ ಅಥವಾ ಈಶ್ವರನ ಫೋಟೋ ಮುಂದೆ ನೀವು ಇಟ್ಟು ಇದನ್ನು ತೋರಣ ರೀತಿಯಾಗಿ ಹನ್ನೊಂದು ವೀಳ್ಯದೆಲೆನ ಈ ರೀತಿಯಾಗಿ ಕಟ್ತಾ ಬನ್ನಿ. ನಿಮಗೆ ಹಣಕಾಸಿನ ಸಮಸ್ಯೆ ಅನ್ನೋದು ಪರಿಹಾರ ಆಗುತ್ತೆ ಸ್ನೇಹಿತರೆ. ಎಷ್ಟೆಲ್ಲ ಹಣದ ಸಮಸ್ಯೆಯಿಂದ ಬಳಲ್ತಾ ಇರ್ತೀರ, ನಾನು ಏನೇ ಮಾಡಿದ್ರೂ ನನಗೆ ಹಣ ಬರ್ತಾನೆ ಇಲ್ಲ, ಯಾವುದೇ ಕೆಲಸಕ್ಕೆ ನಾನು ಕೆಲಸಕ್ಕೆ ಚೆನ್ನಾಗೇ ಮಾಡ್ತೀನಿ, ಆದರೆ ನನಗೆ ಹಣ ಅನ್ನೋದು ಬರ್ತಾನೆ ಇಲ್ಲ, ದುಡ್ದಿದ್ದ ದುಡ್ಡು ಕೈಯಲ್ಲಿ ನಿಲ್ತಾನೆ ಇಲ್ಲ, ಮನೆಯಲ್ಲಿ ಸಣ್ಣ ಸಣ್ಣ ವಿಷಯಕ್ಕೂ ಜಗಳಗಳಾಗ್ತಾ ಇರುತ್ತೆ, ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿ ಇಲ್ಲ, ಅಂಡರ್ಸ್ಟ್ಯಾಂಡಿಂಗೇ ಇಲ್ಲ, ಒಬ್ಬರ ಮಧ್ಯೆ ಒಬ್ರಿಗೆ ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ ಅನ್ನೋರು ಈ ರೀತಿಯಾಗಿ ಮಾಡ್ತಾ ಬನ್ನಿ. ನಮ್ಮ ಮಕ್ಕಳ ಮಾತು ಕೇಳಲ್ಲ ಅನ್ನೋದಾಗಲಿ, ಅಥವಾ ಗಂಡ ಹೇಳಿದ ಮಾತು ಹೆಂಡ್ತಿ ಕೇಳಲ್ಲ, ಹೆಂಡ್ತಿ ಹೇಳಿದ ಮಾತು ಗಂಡ ಕೇಳಲ್ಲ ಅನ್ನೋದಾಗಲಿ, ಅಥವಾ ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿ ಇಲ್ಲ ಅನ್ನೋದಾಗಲಿ, ಮನೆಗೆ ಮಾಟ ಮಂತ್ರ ಹಾಕ್ತಾ ಇದೆ, ದೃಷ್ಟಿ ದೋಷ ಹಾಕ್ತಾ ಇದೆ, ಮನೆ ಮುಂದೆ ಏನೇನೋ ವಸ್ತುಗಳು ಸಿಗ್ತಾ ಇದೆ ಅನ್ನೋರು ಕೂಡ ಈ ಕೆಲಸವನ್ನು ನೀವು ಶುಕ್ರವಾರ ಮಾಡಿ. ಅಕಸ್ಮಾತ್ ಈ ಶುಕ್ರವಾರ ಮಾಡೋಕ್ಕಾಗಲಿಲ್ಲ ಅಂದರೆ ನೆಕ್ಸ್ಟ್ ಶುಕ್ರವಾರನೂ ಮಾಡ್ಬೋದು ಸ್ನೇಹಿತರೆ. ಹಾಗಾಗಿ ನೀವು ಈ ಶುಕ್ರವಾರ ಮಾಡಿರ್ತೀರ, ನೀವು ನೆಕ್ಸ್ಟ್ ಶುಕ್ರವಾರ ತೆಗೆದು ಈ ತೋರಣವನ್ನು ಯಾವುದಾದ್ರೂ ಗಿಡಕ್ಕೆ ಹಾಕಿ, ಇಲ್ಲಾಂದರೆ ಹರಿಯೋ ನೀರಿಗೆ ಹಾಕಿ ನೆಕ್ಸ್ಟ್ ಶುಕ್ರವಾರ ಇದೇ ರೀತಿಯಾಗಿ ನೀವು ಕಟ್ತಾ ಬನ್ನಿ. ನಿಮಗೆ ಒಂದು ತಿಂಗಳಲ್ಲಿ ನಾಲ್ಕು ವಾರ ಬರುತ್ತೆ. ನಾಲ್ಕು ವಾರ ನೀವು ಕಟ್ಟಿ ನೋಡಿ, ನಿಮ್ಮ ಮನೇಲಿ ಎಷ್ಟು ಚೇಂಜಸ್ ಆಗುತ್ತೆ, ಒಬ್ರ ಮಧ್ಯೆ ಒಬ್ರಿಗೆ ಎಷ್ಟೊಂದು ಅಂಡರ್ಸ್ಟ್ಯಾಂಡಿಂಗ್ ಬರುತ್ತೆ ಅಂತಲೇ ನಿಮಗೆ ಗೊತ್ತಾಗುತ್ತೆ ಸ್ನೇಹಿತರೆ. ತುಂಬ ಜನ ಹೇಳ್ತಾ ಇರ್ತಾರೆ, ನಾನು ಹೊರಗಡೆ ಕೆಲ್ಸಕ್ಕೆ ಹೋದರೆ ಚೆನ್ನಾಗೇ ಇರ್ತೀನಿ, ಆದರೆ ಮನೆಗೆ ಬಂದ ತಕ್ಷಣ ಯಾಕೋ ಕಿರಿಕಿರಿ, ಮನೇಲಿ ಇರಬೇಕು ಅಂತಲೇ ಅನ್ಸಲ್ಲ, ಅಥವಾ ಸಣ್ಣ ಸಣ್ಣ ವಿಷಯಕ್ಕೂ ಮನೇಲಿ ಜಗಳ ಆಗ್ತಾ ಇರುತ್ತೆ, ನಾನು ಆಚೆ ಚೆನ್ನಾಗೇ ಇರ್ತೀನಿ ಅಂತ ತುಂಬ ಜನ ಹೇಳ್ತಾ ಇರ್ತಾರೆ. ಹಾಗಾಗಿ ನಿಮ್ಮ ಮನೆಯಲ್ಲಿ ತುಂಬಾ ನೆಗೆಟಿವ್ ಎನರ್ಜಿ ಜಾಸ್ತಿ ಇತ್ತು ಅಂದ್ರೂ ಈ ರೀತಿಯಾಗಿ ಆಗ್ತಾ ಇರುತ್ತೆ. ಹಾಗಾಗಿ ಒಂದು ಸಾರಿ ನೀವು ಇದನ್ನು ಟ್ರೈ ಮಾಡಿ ನೋಡಿ ಸ್ನೇಹಿತರೆ. ಅದರಲ್ಲೂ ಈ ಸಾರಿ ಶುಕ್ರವಾರ Mahashivratri ಹಬ್ಬ ಬಂದಿದೆ. ಈ ಶಿವರಾತ್ರಿ ಹಬ್ಬದ ದಿನ ಈ ವೀಳ್ಯದೆಲೆ ಶಿವನಿಗೂ ಹಾಗೆಯೇ ಗಣಪತಿಗೆ ಮಹಾಲಕ್ಷ್ಮಿಗೆ ತುಂಬಾ ಪ್ರಿಯವಾದ ವಸ್ತು. ಹಾಗಾಗಿ ಈ ದಿನ ನೀವು ಕಟ್ಟಿ ನೋಡಿ, ನಿಮಗೆ ಎಷ್ಟು ಚೇಂಜಸ್ ಆಗುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ ಸ್ನೇಹಿತರೆ. ಅಷ್ಟೇ ಅಲ್ಲ ಸ್ನೇಹಿತರೆ, ಆರೋಗ್ಯ ಪ್ರಯೋಜನಗಳು ಕೂಡ ಇದೆ ಈ ವೀಳ್ಯದೆಲೆಯಿಂದ. ಹಾಗಾಗಿ ವೀಳ್ಯದೆಲೆಗಳು ಬ್ಯಾಕ್ಟೀರಿಯಾ ವಿರೋಧಿ ಅಂತಲೇ ಹೇಳ್ಬೋದು. ಆ್ಯಂಟಿ ಫಂಗಲ್ ಗುಣಲಕ್ಷಣಗಳು ಕೂಡ ಹೊಂದಿದೆ. ಮತ್ತು ಮುಖ್ಯ ದ್ವಾರಕ್ಕೆ ನಾವು ಈ ವೀಳ್ಯದೆಲೆಯ ತೋರಣವನ್ನು ಕಟ್ಟೋದ್ರಿಂದ ಮನೆಯಲ್ಲಿ ಪ್ರವೇಶಿಸುವ ಗಾಳಿ ಕೂಡ ಶುದ್ಧವಾಗುತ್ತೆ. ಸೊಳ್ಳೆ ಮತ್ತು ಕ್ರಿಮಿಕೀಟಗಳು ಮನೆಗೆ ಪ್ರವೇಶಿಸೋದನ್ನು ತಡೆಯುತ್ತೆ. ಹಾಗಾಗಿ ನಾವು ಈ ವೀಳ್ಯದೆಲೆಯ ಹಾರವನ್ನು, ನಾವು ವೀಳ್ಯದೆಲೆಯ ತೋರಣವನ್ನು ನಾವು ಮನೆ ಬಾಗಿಲಿಗೆ ಕಟ್ಟೋದ್ರಿಂದ ನೋಡಿ ಸ್ನೇಹಿತರೆ, ಇಷ್ಟೆಲ್ಲ ಪ್ರಯೋಜನಗಳಿದೆ. ಹಾಗಾಗಿ ಎಲ್ಲರೂ Mahashivratriಯ ಹಬ್ಬದ ದಿನ, ಅದರಲ್ಲೂ ಶುಕ್ರವಾರ ಸಾಯಂಕಾಲ ನೀವು ಐದು ಗಂಟೆಯಿಂದ ಎಂಟು ಗಂಟೆ ಒಳಗಡೆ ಈ ವೀಳ್ಯದೆಲೆಯ ತೋರಣವನ್ನು ಎಲ್ಲರೂ ಕಟ್ಟಿ ಶಿವ ಪಾರ್ವತಿಯರ ಅನುಗ್ರಹ ಎಲ್ಲರಿಗೂ ಸಿಗಲಿ, ಹಾಗೆಯೇ ಶಿವ ಗಣಪತಿ ಲಕ್ಷ್ಮಿಯ ಅನುಗ್ರಹ ಸಿಗಲಿ ಅಂತ ಹೇಳ್ತಾ ಈ ವಿಡಿಯೋ ಹೇಗನ್ನಿಸ್ತು ಅಂತ ನೀವು ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you friends.